ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶಿವಪಥ ಅರಿಯಲು ಗುರುಪಥ ಮೊದಲು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುದೆನ್ನ ಸಂಗನ ಬಸವ. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಬಸವ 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 ದೀಕ್ಷಾ ಗುರುವೇ, ಮೋಕ್ಷ ಗುರುವೇ, ಶಿಕ್ಷಾ ಗುರುವೇ, ಗುರುವಿನ ಗುರುವೇ, ಶ್ರೀ ಗುರು ಬಸವಲಿಂಗಾಯ ನಮಃ. ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭುವಿ ಎಂಬುವ ತೊಡೆದು ಭಕ್ತಳೆಂದೆನಿಸಿದ ಗುರುವೇ, ಚನ್ನ ಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕಿಟ್ಟ ಗುರುವೇ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಈಗ ವಿಭೂತಿ ಧಾರಣೆಯನ್ನು ಮಾಡಿಕೊಳ್ಳೋಣ. ವಿಭೂತಿಯನ್ನು ಹಣೆಗೆ, ಕುತ್ತಿಗೆಗೆ, ಎದೆಭಾಗ, ಬೆನ್ನು, ಹೊಟ್ಟೆ ಭಾಗ, ಕೈಗಳಿಗೆ, ಪಾದಗಳಿಗೆ ಧರಿಸಿಕೊಳ್ಳಬೇಕು. ಅಯ್ಯ ಎನಗೆ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ವಿಭೂತಿಯೇ ಮನದೈವ, ಅಯ್ಯ ಎನಗೆ ವಿಭೂತಿಯೇ ಸರ್ವಕಾರಣ, ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ವಿಭೂತಿಯೇ ಸರ್ವವಶ್ಯ, ಅಯ್ಯ ಕೂಡಲ ಚನ್ನ ಸಂಗಮದೇವ ಶ್ರೀ ಮಹಾವಿಭೂತಿ ಎಂಬ ಪರಂಜ್ಯೋತಿಯೇ ನೀವಾದಿರಾಗಿ ಎನಗೆ ಶ್ರೀ ವಿಭೂತಿಯೇ ಸರ್ವ ಸಾಧನವಯ್ಯ. ಬಸವ ಬಸವ ಎಂದು ಬಸಿತವಂ ಧರಿಸಿದರೆ ಬಸವಾದಿ ಪ್ರಮಥರಿಗೆ ಪ್ರೀತಿಯಯ್ಯ. ಬಸವ ಶಟಸ್ಥಳ ಚನ್ನ ಬಸವಾದಿ ಪ್ರಮಥರು ಬಸಿತವಂ ಧರಿಸಿ ಬಯಲಾದರಯ್ಯ. ಅಣು ಮಾತ್ರ ವಿಭೂತಿಯಂ ಹಣೆಯಲ್ಲಿಡಲು ಎಣಿಕೆಯಿಲ್ಲದ ಭವಪಾಶವು ಹರಿವುದು. ಕಾಯದ ಮಾಯಾಗುಣವಳಿದು ಮನದ ವಿಕಾರ ದೂರವಾಗಿ ನಾವು ವಿಭೂತಿಯಂತೆ ಸುಟ್ಟು ವಿಭೂತಿ ಪುರುಷರಾಗಬೇಕು. ಈಗ ರುದ್ರಾಕ್ಷಿ ಧಾರಣೆ. ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾವನವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಕಾರಣವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಸಾಧನವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾಪಕ್ಷಯವು. ಅಯ್ಯ ನಿಮ್ಮ ಪಂಚವಕ್ರಂಗಳೇ ಪಂಚಮುಖದ ರುದ್ರಾಕ್ಷಿಗಳಾದವಾಗಿ ಅಯ್ಯ ಕೂಡಲ ಸಂಗಮ ದೇವಯ್ಯ ಎನ್ನ ಮುಕ್ತಿ ಪಥಕ್ಕೆ ಶ್ರೀ ಮಹಾರುದ್ರಾಕ್ಷಿಯೇ ಸಾಧನವಯ್ಯ. ಈಗ ಲಿಂಗೋದಕ ತಯಾರು ಮಾಡಿಕೊಳ್ಳೋಣ. ಒಂದು ಮಜ್ಜನ ಪಾತ್ರೆಯಲ್ಲಿ ನೀರು ತುಂಬಿ ಬಲಗೈ 5 ಬೆರಳುಗಳಿಗೆ ವಿಭೂತಿ ಹಚ್ಚಿ ಬೆರಳ ಕಂಟಿಕೆಗಳನ್ನು ಹೆಬ್ಬೆರಳಲ್ಲಿ ಮುಟ್ಟುತ್ತಾ 12 ಬಾರಿ ಓಂ ನಮಃ ಶಿವಾಯ ಎಂದು ಹೇಳಿಕೊಳ್ಳುತ್ತಾ ಮಧ್ಯದ ಬೆರಳಿಂದ ಮಜ್ಜನ ಪಾತ್ರೆಯ ನೀರಿನ ಮೇಲೆ ಷಟ್ಕೋನ ಪ್ರಣವ ಬರೆದು ಮಧ್ಯದಲ್ಲಿ ಓಂ ಎಂದು ಬರೆಯಬೇಕು. ನಂತರ 5 ಬೆರಳುಗಳನ್ನು ನೀರಿನಲ್ಲಿ ಅದ್ದಿ ಪಾತ್ರೆಯ ಮೇಲೆ ಕೈ ಮುಚ್ಚಿ ಓಂ ನಮಃ ಶಿವಾಯ ಎಂದು ಹೇಳಬೇಕು. ಈಗ ಈ ನೀರು ಲಿಂಗೋದಕವಾಗಿದೆ. ಈ ಲಿಂಗೋದಕದಲ್ಲಿ ಒಂದು ಪುಷ್ಪವನ್ನು ಅದ್ದಿ ಪೂಜಾ ಪರಿಕರಗಳ ಮೇಲೆ ಪ್ರೋಕ್ಷಣೆ ಮಾಡಬೇಕು. ಈಗ ಲಿಂಗದ ಚೀಲ. ಲಿಂಗದ ಚೀಲದಿಂದ ಅಥವಾ ಕರಡಿಕೆಯಿಂದ ಇಷ್ಟಲಿಂಗವನ್ನು ತೆಗೆದು ಎಡಗೈ ಅಂಗೈ ಮೇಲಿರಿಸಿ ಪಾತ್ರೆಯಲ್ಲಿರುವ ಲಿಂಗೋದಕದಿಂದ ಲಿಂಗಕ್ಕೆ ಮಜ್ಜನ ಮಾಡೋಣ. ಸಜ್ಜನಳಾಗಿ ಮಜ್ಜನ ಕೆರೆವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತಿಯಿಂದ ನಿಮ್ಮ ಹಾಡುವೆ, ಚನ್ನಮಲ್ಲಿಕಾರ್ಜುನ ನಿಮ್ಮ ನಗಲದ ಪೂಜೆ ಅನುವಾಯಿತೆನಗೆ. ಶುದ್ಧ ವಸ್ತ್ರದಿಂದ ಲಿಂಗವನ್ನು ಒರೆಸಿ ಎಡಗೈ ಬೆರಳ ತುದಿಯಲ್ಲಿ ಲಿಂಗವನ್ನು ಇಟ್ಟುಕೊಂಡು ಎಡಗೈ ಮೇಲೆ ವಿಭೂತಿಯಿಂದ ಷಟ್ಕೋನ ಪ್ರಣವ ಬರೆದು ಮಧ್ಯದಲ್ಲಿ ಓಂ ಎಂದು ಬರೆದು ಲಿಂಗವನ್ನು ಅಂಗೈ ಮೇಲೆ ಇಟ್ಟುಕೊಳ್ಳಬೇಕು. ಈಗ ಲಿಂಗದ ಮೇಲೆ 3 ಬೆರಳಿನಿಂದ ವಿಭೂತಿ ಧಾರಣೆ ಮಾಡಿ ಪುಷ್ಪ ಮತ್ತು ಪತ್ರಧಾರಣೆ ಮಾಡೋಣ. ಕಲ್ಲು ಸಕ್ಕರೆ ನೈವೇದ್ಯವನ್ನು ಲಿಂಗದ ಮುಂದೆ ಇಡಬೇಕು.
ಊದುಬತ್ತಿಯಿಂದ ಲಿಂಗಕ್ಕೆ ಬೆಳಗುತ್ತಾ ಮನಸ್ಸಿನಲ್ಲಿ ಪರಿಮಳವೇ ನಾನಾಗಿ ಲಿಂಗದಲ್ಲಿ ಬೆರೆಯುತ್ತಿದ್ದೇನೆ ಎಂದು ಭಾವಿಸಬೇಕು. ಕರ್ಪೂರದಿಂದ ಲಿಂಗಕ್ಕೆ ಬೆಳಗುತ್ತಾ ಮನಸ್ಸಿನಲ್ಲಿ ಕರ್ಪೂರವೇ ನಾನಾಗಿ ಲಿಂಗಕ್ಕೆ ಬೆಳಗಿ ಬಯಲಲ್ಲಿ ಬಯಲಾಗುತ್ತಿದ್ದೇನೆ. ಜೀವಾತ್ಮನಾದ ನಾನೂ ಬೆಳಕು, ಪರಮಾತ್ಮನೂ ಬೆಳಕು, ಜ್ಯೋತಿಯು ಜ್ಯೋತಿಯ ಸೇರಿದಂತೆ ದೇವರಲ್ಲಿ ಬೆರೆಯುತ್ತಿದ್ದೇನೆಂದು ಭಾವಿಸಬೇಕು. ಈಗ ಘಂಟಾನಾದ ಮಾಡಬೇಕು. ಪೂಜಾ ವಸ್ತುವೇ ನಾನಾಗಿ ನನ್ನನ್ನು ನಿನಗೆ ಅರ್ಪಿಸಿಕೊಳ್ಳುತ್ತಿದ್ದೇನೆ ಶಿವನೇ ಎಂದು ಶರಣಾಗತಿಯಿಂದ ನಮಸ್ಕರಿಸಬೇಕು. ಈಗ ಲಿಂಗವನ್ನು ಮೂಗಿನ ನೇರಕ್ಕೆ 12 ಅಂಗುಲ ನೇರದಲ್ಲಿ ಇಟ್ಟುಕೊಂಡು ಲಿಂಗದ ಮಧ್ಯದಲ್ಲಿ ಕಾಣುವ ಬೆಳಕಿನ ಬಿಂದುವನ್ನು ದೃಷ್ಟಿಸಿ ನೋಡುತ್ತಾ ನಿರಾಕಾರ ಶಿವನನ್ನು ಪ್ರಾರ್ಥಿಸಬೇಕು. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಬಯಲುವುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥವು ಇದರಲ್ಲಿರ್ಪುದಯ್ಯ. ಕೂಡಲ ಸಂಗಮ ದೇವ, ಎತ್ತೆತ್ತ ನೋಡಿದಡತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ. ಕೂಡಲ ಸಂಗಮ ದೇವ, ಎನ್ನ ಗತಿ ಮತಿ ನೀವೇ ಕಂಡಯ್ಯ, ಎನ್ನ ಗುರು ಪರಮ ಗುರು ನೀವೇ ಕಂಡಯ್ಯ, ಎನ್ನ ಅಂತರಂಗದ ಜ್ಯೋತಿ ನೀವೇ ಕಂಡಯ್ಯ. ಕೂಡಲ ಸಂಗಮ ದೇವ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದತ್ತತ್ತ ನಿಮ್ಮ ಹಿರಿಚರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣ ಲಿಂಗವೇ, ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಕೂಡಲ ಸಂಗಮ ದೇವ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಲಿಂಗವನ್ನು ಅರ್ಧ ಮುಚ್ಚಿದ ಕಣ್ಣಿನಿಂದ, ಅಂದರೆ ಅನಿಮಿಷ ದೃಷ್ಟಿಯಿಂದ ನೋಡುತ್ತಾ ಬಲಗೈಯಲ್ಲಿ ಜಪಮಣಿ ಹಿಡಿದು 108 ಬಾರಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸಬೇಕು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬ್ರಹ್ಮಾಂಡ ಲಿಂಗವು ನನ್ನ ಕೈ ಮೇಲೆ ಬಂದು ಪೂಜೆಗೊಂಡಿದ್ದಕ್ಕಾಗಿ ಧನ್ಯನಾದೆ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಈಗ ನಮಸ್ಕಾರ ಮಾಡೋಣ. ಹೂವು ಮತ್ತೆ ಪತ್ರೆಗಳನ್ನು ತೆಗೆದು ಮಜ್ಜನ ನೀರಿನಲ್ಲಿ ಹಾಕಬೇಕು. ಲಿಂಗವನ್ನು ದೃಷ್ಟಿಸಿ ನೋಡುವುದನ್ನು ಮುಂದುವರೆಸುತ್ತಾ ಲಿಂಗದಲ್ಲಿ ಮನಸ್ಸನ್ನು ನಿಲ್ಲಿಸಿ ನಮ್ಮೊಳಗಿರುವ ಪ್ರಾಣ ಚೈತನ್ಯವನ್ನು ಮತ್ತು ಉಸಿರಾಟವನ್ನು ಗಮನಿಸಬೇಕು. ಹೀಗೆ ಗಮನಿಸುವುದು ಪ್ರಾಣಲಿಂಗ ಪೂಜೆಯಾಗುತ್ತದೆ. ಮನಸ್ಸು ನಿಶ್ಚಲವಾಗಿ ನಿಂತು ಭಾವನೆ ಪವಿತ್ರವಾಗುತ್ತದೆ. ಬೆನ್ನು ನೇರವಾಗಿರಲಿ, ಸರಳ ಸಹಜ ಉಸಿರಾಟವಿರಲಿ. ಶಿವಯೋಗಕ್ಕೆ ಸಹಾಯವಾಗಿ ನಿಲ್ಲುವಂತೆ ಗುರು BASAVANNA ನವರನ್ನು ಪ್ರಾರ್ಥಿಸೋಣ. ಬ್ರಹ್ಮಾಂಡದ ಆಕಾರದ ಲಿಂಗದಲ್ಲಿ ಶಿವನು ಬೆಳಕಿನ ರೂಪದಲ್ಲಿದ್ದಾನೆ. ಲಿಂಗದಲ್ಲಿ ಕಾಣುವ ಬೆಳಕಿನಲ್ಲಿ ದೃಷ್ಟಿಯಿಟ್ಟು ಮನಸ್ಸು, ಬುದ್ಧಿ ಮತ್ತು ಭಾವವನ್ನು ಸಂಗಮ ಮಾಡೋಣ. ಮನಸ್ಸು, ಬುದ್ಧಿ ಮತ್ತು ಭಾವ ಪರಮಾತ್ಮನಲ್ಲಿ ಬೆರೆತು ಪರಿಶುದ್ಧವಾಗುತ್ತಿದೆ. ಭ್ರೂ ಮಧ್ಯೆ ಭ್ರುಕುಟಿಯಲ್ಲಿ ಪ್ರಕಾಶಮಾನವಾಗಿರುವ ಜೀವಾತ್ಮನಾದ ನಾನು ಲಿಂಗದಲ್ಲಿ ಕಾಣುವ ಬೆಳಕಿನ ರೂಪದ ದೇವ ಶಿವನಲ್ಲಿ ಕೂಡುತ್ತಿದ್ದೇನೆ, ಸಂಗಮವಾಗುತ್ತಿದ್ದೇನೆ, ಪವಿತ್ರಾತ್ಮನಾಗುತ್ತಿದ್ದೇನೆ. ಭ್ರೂ ಮಧ್ಯೆ ಭ್ರುಕುಟಿಯಲ್ಲಿ ಪ್ರಕಾಶಮಾನವಾಗಿರುವ ಜೀವಾತ್ಮನಾದ ನಾನು ಲಿಂಗದ ರೂಪದಲ್ಲಿ ಕಾಣುವ ಬೆಳಕಿನ ದೇವ ಭ್ರೂ ಮಧ್ಯ ಭ್ರುಕುಟಿಯಲ್ಲಿ ಪ್ರಕಾಶಮಾನವಾಗಿರುವ ಜೀವಾತ್ಮನಾದ ನಾನು ಲಿಂಗದಲ್ಲಿ ಕಾಣುವ ಬೆಳಕಿನ ರೂಪದ ದೇವ ಶಿವನಲ್ಲಿ ಕೂಡುತ್ತಿದ್ದೇನೆ, ಸಂಗಮವಾಗುತ್ತಿದ್ದೇನೆ, ಪವಿತ್ರಾತ್ಮನಾಗುತ್ತಿದ್ದೇನೆ. ಈಗ ಜೀವಾತ್ಮ ಮತ್ತು ಪರಮಾತ್ಮ ಕರಸ್ಥಲದಲ್ಲಿ ಕೂಡುತ್ತಿದೆ, ಸಂಗಮವಾಗುತ್ತಿದೆ. ಪರಮಾತ್ಮ ಶಿವನಲ್ಲಿ ಕೂಡುವುದು, ಸಂಗಮವಾಗುವುದು ಇದೇ ಕೂಡಲ ಸಂಗಮ ದೇವ. ಕ್ಷೀರದಲ್ಲಿ ಕ್ಷೀರವ ಬೆರೆಸಿದಂತೆ, ಜ್ಯೋತಿ ಜ್ಯೋತಿಯ ಕೂಡಿದಂತೆ ಜೀವಾತ್ಮ ಪರಮಾತ್ಮ ಕೂಡುತ್ತಿದೆ, ಸಂಗಮವಾಗುತ್ತಿದೆ. ಲಿಂಗದಲ್ಲಿ ದೃಷ್ಟಿ ಅಚ್ಚೊತ್ತಿದಂತಿರಲಿ.
ಆಲೆ ನಿಂತರೆ ಸುಳಿದು ಸೂಸುವ ಗಾಳಿ ನಿಲ್ಲುವುದು, ಗಾಳಿ ನಿಲೆ ಮನ ನಿಲ್ಲುವುದು, ಮನ ನಿಲೆ ಬಿಂದು ನಿಲ್ಲುವುದು, ಬಿಂದು ನಿಲೆ ಕಾಲ ಕರ್ಮವ ಗೆದ್ದು ಮಾಯೆ ಹೆಸರಿಲ್ಲದೆ ಹೋಗುವುದು. ಜೀವಾತ್ಮ ಮತ್ತು ಪರಮಾತ್ಮ ಲಿಂಗದಲ್ಲಿ ಕೂಡುತ್ತಿದೆ, ಸಂಗಮವಾಗುತ್ತಿದೆ. ಪಿಂಡಾಂಡ ಬ್ರಹ್ಮಾಂಡದಲ್ಲಿ ಬೆರೆತು ಲಿಂಗಾಂಗ ಸಾಮರಸ್ಯ ಉಂಟಾಗಿದೆ. ಅಂಗ ಲಿಂಗವಾಗಿದೆ, ಮನ ಪ್ರಾಣಲಿಂಗವಾಗಿದೆ, ಭಾವ ಭಾವಲಿಂಗವಾಗಿದೆ. ಲಿಂಗೈಕ್ಯ ಸ್ಥಿತಿಯಲ್ಲಿ ಬ್ರಹ್ಮಾನಂದವನ್ನು ಅನುಭವಿಸಿರಿ. ಚಿನ್ಮಯ ಚಿತ್ಪ್ರಕಾಶ ಚಿದಾನಂದ ಲಿಂಗವೇ, ಎನ್ನ ಹೃದಯ ಕಮಲದಲ್ಲಿ ಬೆಳಗಿ ತೋರುವ ಪರಂಜ್ಯೋತಿ, ಎನ್ನ ಕರಸ್ಥಲಕ್ಕನುವಾದ ಧರ್ಮಿ, ಎನ್ನ ಕಂಗಳ ಕೊನೆಯಲ್ಲಿ ಮೂರ್ತಿಗೊಂಡಿಪ್ಪೆಯಯ್ಯ ಕೂಡಲ ಸಂಗಮ ದೇವ. ಓಂ ನಮಃ ಶಿವಾಯ. ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದೆ ಬಿರುದ ಜಗವನ್ನರಿಯಲು. ಮಹಾದೇವ ಮಹಾದೇವ, ಇಲ್ಲಿಂದ ಮೇಲೆ ಶಬ್ದವಿಲ್ಲ. ಪಶುಪತಿ ಜಗಕ್ಕೆ ಏಕೈಕ ದೇವ, ಸ್ವರ್ಗ ಮರ್ತ್ಯ ಪಾತಾಳಕ್ಕೆಲ್ಲ ಒಬ್ಬನೇ ದೇವ. ಕೂಡಲ ಸಂಗಮ ದೇವ, ಹೇ ನಿರಾಕಾರ ಪರಮಾತ್ಮ ಶಿವನೇ, ನೀನು ಜ್ಯೋತಿರ್ಬಿಂದು ಸ್ವರೂಪ, ನೀನು ಲಿಂಗಸ್ವರೂಪಿ, ನೀನು ಬ್ರಹ್ಮಾಂಡದೊಡೆಯ, ನೀನು ಮೂರು ಲೋಕದೊಡೆಯ, ನೀನು ಸೃಷ್ಟಿಕರ್ತ, ನೀನು ಸೃಷ್ಟಿಯ ಸಮಷ್ಟಿಯ ಒಡೆಯ, ನೀನೊಬ್ಬನೇ ಏಕೈಕ ದೇವ. ನಿನಗೆ ಸರಿಸಮಾನ ದೇವರುಗಳಿಲ್ಲ. ನೀನು ಯಾರ ಸಂತಾನವೂ ಅಲ್ಲ, ನಿನಗೆ ಯಾವ ಸಂತಾನವೂ ಇಲ್ಲ, ನಿನಗೆ ಹುಟ್ಟು ಸಾವುಗಳಿಲ್ಲ, ನೀನು ವಿಶ್ವದೊಡೆಯ. ನಿನ್ನನ್ನಲ್ಲದೆ ಯಾರನ್ನೂ ನಾನು ದೇವರೆಂದು ಒಪ್ಪುವುದಿಲ್ಲ, ನಿನಗೆ ಯಾರನ್ನೂ ಸಹಭಾಗಿಗಳಾಗಿ ಮಾಡುವುದಿಲ್ಲ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದೇ ಸ್ಥಿತಿಯಲ್ಲಿ ನಿಮಗಿಷ್ಟ ಬಂದಷ್ಟು ಸಮಯ ಶಿವಯೋಗ ಮಾಡಿರಿ. ಲಿಂಗದ ವಿಶ್ವ ಚೈತನ್ಯ ಶಕ್ತಿಯು ಮೆದುಳಿನ ಮಧ್ಯಭಾಗಕ್ಕೆ ಹೋಗಲು ಕಣ್ಣೇ ಮುಖ್ಯದ್ವಾರವಾಗಿದೆ. ಲಿಂಗದಲ್ಲಿ ಕಾಣುವ ಬೆಳಕನ್ನು ನಿರಂತರವಾಗಿ ನೋಡುತ್ತಾ ಶಿವಯೋಗದಿಂದ ದೇಹದಲ್ಲಿ ನಡೆಯುವ ಕ್ರಿಯೆಗಳನ್ನು ಒಳಮುಖವಾಗಿ ಗಮನಿಸಿ.
ಲಿಂಗವು ವಾತಾವರಣದಲ್ಲಿರುವ ವಿಶ್ವ ಚೈತನ್ಯ ಶಕ್ತಿಯನ್ನು ಸೆಳೆದುಕೊಂಡು ಎಡಗೈ ಮೂಲಕ ದೇಹದ ಎಲ್ಲ ಅಂಗಾಂಗಗಳಿಗೆ ಹರಿಸುತ್ತಿದೆ. ಇದನ್ನು ಭೌತಶಾಸ್ತ್ರ ವಿಜ್ಞಾನಿಗಳು ಬ್ಲಾಕ್ ಬಾಡಿ ರೇಡಿಯೇಷನ್ ಎನ್ನುತ್ತಾರೆ. ದೇಹದ ಕಣಕಣಗಳು ಸಂಪೂರ್ಣವಾಗಿ ಶಕ್ತಿಯುತವಾಗುತ್ತಿವೆ. ಲಿಂಗದಿಂದ ಪಡೆದ ಈ ವಿಶ್ವ ಚೈತನ್ಯ ಶಕ್ತಿಯು ಶರಣರ ಪ್ರಕಾರ ನಮಗೆ ಪ್ರಸಾದವಾಗಿದೆ. ಮತ್ತೊಂದು ಕ್ರಿಯೆ, ಲಿಂಗದಲ್ಲಿ ಹೊರಟ ವಿಶ್ವ ಚೈತನ್ಯ ಬೆಳಕಿನ ಕಿರಣಗಳು ಕಣ್ಣಿನ ಮೂಲಕ ಆಜ್ಞಾಚಕ್ರ ತಲುಪಿ ಪಕ್ಕದಲ್ಲಿರುವ ಪೀನಿಯಲ್ ಗ್ರಂಥಿ ಅಥವಾ ಪಶ್ಚಿಮ ಚಕ್ರವನ್ನು ಜಾಗೃತಗೊಳಿಸುತ್ತಿದೆ. ಇದನ್ನು ಭೌತ ರಸಾಯನಶಾಸ್ತ್ರದಲ್ಲಿ ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟ್ ಎನ್ನುತ್ತಾರೆ. ಲಿಂಗದಲ್ಲಿ ದೃಷ್ಟಿ ಅಚ್ಚೊತ್ತಿದಂತಿರಲಿ. ಜ್ಞಾನದ ಮೂರನೇ ಕಣ್ಣಾಗಿರುವ ಈ ಪಶ್ಚಿಮ ಚಕ್ರ ಅಥವಾ ಪೀನಿಯಲ್ ಗ್ರಂಥಿ ಜಾಗೃತಗೊಂಡು ಶರಣರು ಹೇಳುವ ಪ್ರಕಾರ ಪಾದೋದಕವೆಂಬ ಅಮೃತವನ್ನು ಸ್ರವಿಸುತ್ತಿದೆ. ಇದನ್ನು ವಿಜ್ಞಾನಿಗಳು ಮೆಲೋಟೋನಿನ್ ಎನ್ನುತ್ತಾರೆ. ಈ ಪಾದೋದಕ ಅಮೃತವು ಆಜ್ಞಾಚಕ್ರ ತಲುಪಿ ಅಲ್ಲಿಂದ ನರನಾಡಿಗಳಿಗೆ ಹರಿದು ದೇಹದ ಜೀವಕೋಶಗಳಲ್ಲಿರುವ ವರ್ಣತಂತುಗಳು ಮತ್ತು ವಂಶವಾಹಿನಿಯಲ್ಲಿರುವ ರೋಗಾದಿಗಳನ್ನು ನಿವಾರಿಸಿ ದೇಹಾರೋಗ್ಯ, ದೀರ್ಘಾಯಸ್ಸು ಉಂಟು ಮಾಡಿದೆ. ಈ ರೀತಿ ಅಮೃತವನ್ನು ಸ್ರವಿಸಿಕೊಳ್ಳುವುದೇ ಶಿವಯೋಗ ಅಥವಾ ತ್ರಾಟಕ ಯೋಗ. ಪಶ್ಚಿಮ ಚಕ್ರದಲ್ಲಿ ಪರಮಾತ್ಮ ಶಿವನ ಚಿದಂಶ ಚಿದ್ರೂಪವಾದ ಜೀವಾತ್ಮನು ಪ್ರಕಾಶಮಾನವಾಗಿದ್ದಾನೆ. ಈ ಜೀವಾತ್ಮನೇ ನಾವಾಗಿದ್ದೇವೆ. ಕಣ್ಣಿನ ದೃಷ್ಟಿ ಮೂಲಕ ಜೀವಾತ್ಮನು ಲಿಂಗದಲ್ಲಿ ಕಾಣುವ ಶಿವ ಪರಮಾತ್ಮನನ್ನು ಕೂಡುವುದು, ಸಂಗಮವಾಗುವುದೇ ಕೂಡಲ ಸಂಗಮ ದೇವ. ನಿರಾಕಾರ ಬೆಳಕಿನ ರೂಪದಲ್ಲಿರುವ ಶಿವನನ್ನು ಕೂಡುವ ಮತ್ತು ಸಂಗಮವಾಗುವುದನ್ನು ಶಿವಯೋಗ ಎನ್ನುತ್ತೇವೆ. ಈ ಶಿವಯೋಗವು ಸಂಸಾರಿಗಳಿಗಾಗಿ BASAVANNA ನವರು ನೀಡಿರುವ ಗೃಹಸ್ಥರ ಯೋಗ. ಲಿಂಗವನರಿಯದೆ ಏನನರಿತರೂ ಫಲವಿಲ್ಲ. ಲಿಂಗವನರಿತ ಬಳಿಕ ಮತ್ತೇನನ್ನರಿತರೂ ಫಲವಿಲ್ಲ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ.
ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ ಒಡೆಯ ಮಹಾದಾನಿ. ಕೂಡಲ ಸಂಗಮ ದೇವನಿಗೆ ಸೆರಗೊಡ್ಡಿ ಬೇಡುವೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿನ್ನ ಧರ್ಮ ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನನ್ನನ್ನು ನಿನಗೆ ಆತ್ಮಾರ್ಪಣೆ ಮಾಡಿಕೊಳ್ಳುತ್ತಿದ್ದೇನೆ. ನಾನು ನಿನಗೆ ಬಲಿಹಾರಿಯಾಗುತ್ತಿದ್ದೇನೆ. ನಾನು ನಿನಗೆ ಸಂಪೂರ್ಣ ಶರಣಾಗಿದ್ದೇನೆ. ನನ್ನ ಶರಣಾಗತಿಯನ್ನು ಸ್ವೀಕರಿಸು ಶಿವತಂದೆ. ಶಿವಯೋಗದ ನಂತರ ಈಗ ನಾನು ಸಂಪೂರ್ಣವಾಗಿ ಆರೋಗ್ಯವಾಗಿದ್ದೇನೆಂದು ಮನಸ್ಸಿನಲ್ಲಿ ಹೇಳಿಕೊಳ್ಳಬೇಕು. ನನ್ನ ಸೂಕ್ಷ್ಮ ಶರೀರದ ಎಲ್ಲ ಚಕ್ರಗಳು ಕ್ರಿಯಾತ್ಮಕವಾಗಿ ಸಮತೋಲನಗೊಂಡು ವಿಶ್ವಶಕ್ತಿಯೊಂದಿಗೆ ಸಂಪರ್ಕ ಹೊಂದಿವೆ. ಎಲ್ಲ ಚಕ್ರಗಳಿಂದ ದಿವ್ಯ ಶಕ್ತಿಯ ಬೆಳಕಿನ ಕಿರಣಗಳು ಹೊರಹೊಮ್ಮಿ ಸ್ಥೂಲ ಶರೀರದ ಸುತ್ತ ದಿವ್ಯ ಪ್ರಭೆಯ ರಕ್ಷಾ ಕವಚವನ್ನು ನಿರ್ಮಿಸಿದೆ. ಈಗ ಸಂಪೂರ್ಣ ಕಣ್ಣುಗಳನ್ನು ಮುಚ್ಚಿಕೊಂಡು ಲಿಂಗವಿರುವ ಅಂಗೈಯನ್ನು ನಾಭಿ ಸ್ಥಳಕ್ಕೆ ತಂದು ಬಲಗೈ ಮೇಲೆ ಇಟ್ಟುಕೊಂಡು ಈವರೆಗೆ ದೇಹದಲ್ಲಿ ನಡೆದ ಎಲ್ಲ ಕ್ರಿಯೆಗಳನ್ನು ಮತ್ತು ಉಸಿರಾಟವನ್ನು ಒಳಮುಖವಾಗಿ ಗಮನಿಸುತ್ತಾ ಸ್ವಲ್ಪ ಸಮಯದ ನಂತರ ನಿಧಾನವಾಗಿ ಕಣ್ತೆರೆದು ಲಿಂಗ ದರ್ಶನ ಮಾಡಬೇಕು. ಲಿಂಗ ಪ್ರಸಾದ ಸ್ವೀಕಾರ. ಲಿಂಗೋದಕವನ್ನು ಲಿಂಗದ ಮೇಲೆ 3 ಬಾರಿ ಹಾಕುತ್ತಾ ಶಿವತೀರ್ಥ ಎಂದು ಹೇಳಿ ಅಂಗೈಯಲ್ಲಿರುವ ಲಿಂಗವನ್ನು ಬೆರಳ ತುದಿಗೆ ಸರಿಸಿ ಶಿವತೀರ್ಥ ಶಿವಪ್ರಸಾದವನ್ನು ಸೇವಿಸಬೇಕು. ತೇವಾಂಶವನ್ನು ಕೈಗಳಿಗೆ ಒರೆಸಿಕೊಂಡು ಲಿಂಗಕ್ಕೆ ವಿಭೂತಿ ಧಾರಣೆ ಮಾಡಿ ಲಿಂಗವನ್ನು ಚೀಲದಲ್ಲಿ ಇಟ್ಟುಕೊಂಡು ಅಥವಾ ಬಟ್ಟೆಯಲ್ಲಿ ಕಟ್ಟಿಕೊಂಡು ಕೊರಳಿಗೆ ಧಾರಣೆ ಮಾಡಿಕೊಳ್ಳಬೇಕು.
BASAVANNA ನವರಿಗೆ ವಂದಿಸಿ ಪೂಜೆಯನ್ನು ಮುಕ್ತಾಯ ಮಾಡೋಣ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.